ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಬಾಬಾರವರು ಇವತ್ತಿನ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ. ಈ ಸಂದೇಶದ ಮಾಧ್ಯಮದಿಂದ ಬಾಬಾ ನಿಮಗೆ ತಿಳಿಸಲು ಬಯಸ್ತಾ ಇದ್ದಾರೆ, ಬಹಳ ಬೇಗನೆ ನಿಮ್ಮ ಜೊತೆ ಒಂದು ಸುಂದರ ಸಂಬಂಧ ಬೆಸೆದುಕೊಳ್ಳಲಿದೆ. ನಿಮ್ಮ ಪರಿವಾರದಲ್ಲಿ ಒಬ್ಬ ಸದಸ್ಯರ ಸಂಖ್ಯೆ ಹೆಚ್ಚಾಗಲಿದೆ. ಜೀವನದಲ್ಲಿ ನೀವು ಕೆಲವು ಸಂಬಂಧಗಳನ್ನು ಸರಿಪಡಿಸಲು, ಎಲ್ಲರನ್ನ ಖುಷಿಯಾಗಿಡಲು ಬಹಳ ತ್ಯಾಗ ಮಾಡಿದ್ದೀರಾ. ಆ ನಿಮ್ಮ ತ್ಯಾಗದ ಭಾವನೆಯ ಶುದ್ಧವಾದ ಮನಸ್ಥಿತಿಗೆ ತಕ್ಕ ಹಾಗೆ ಸಂತೋಷದ ದಿನಗಳು ಬರಲಿವೆ. ಹಾಗೆ ನಿಮ್ಮ ಇಚ್ಛೆ ಕೂಡ ಈಡೇರುತ್ತದೆ ಎಂದು ಬಾಬಾ ಹೇಳುತ್ತಿದ್ದಾರೆ. ನಿಮ್ಮನ್ನ ಒಳಗಿನಿಂದಲೂ ಹಾಗೂ ಹೊರಗಿನಿಂದಲೂ ಒಂದು ದಿವ್ಯ ಶಕ್ತಿ ಸುರಕ್ಷಿತಗೊಳಿಸುತ್ತಿದೆ. ನೀವು ಸೌಭಾಗ್ಯಶಾಲಿಯಾಗಿದ್ದೀರಾ. ನೀವು ಕನಸು ಕಂಡಿರುವ ವಿಚಾರಗಳು ಸಾಕಾರಗೊಳ್ಳುತ್ತವೆ. ನಿಮ್ಮ ಒಳ್ಳೆಯ ಕರ್ಮಗಳ ಫಲ ನಿಮಗೆ ಬೇಗನೆ ಸಿಗುತ್ತದೆ. ಎಣಿಸಲಾಗದಂಥ ಸಂತೋಷ ನಿಮ್ಮನ್ನ ನಿಮ್ಮ ಜೀವನದಲ್ಲಿ ಹುಡುಕಿ ಬರಲಿದೆ ಎಂದು ಬಾಬಾ ತಿಳಿಸುತ್ತಿದ್ದಾರೆ. ಅದೃಷ್ಟದ ಬಾಗಿಲು ತೆರೆಯಲಿದೆ. ನೀವು ಇಚ್ಛಿಸಿದ ಬಹುವರ್ಷದ ಕನಸು ನನಸಾಗುತ್ತದೆ. ನಿಮ್ಮಿಂದಾದ ಕೆಲವು ತಪ್ಪುಗಳಿಗೆ ನಿನ್ನಲ್ಲಿ ಪ್ರಾಯಶ್ಚಿತ್ತದ ಭಾವದ ಸಮರ್ಪಣೆ ಇದೆ. ಇದರಿಂದಲೇ ನಾನು ಪ್ರಸನ್ನಗೊಂಡು ನಿನ್ನ ಜೀವನ ಪ್ರವೇಶ ಮಾಡಿರುವೆ. ಹಿಂದಿನದನ್ನ ಮರೆತು ಬಿಡು. ಯಾವ ಚಿಂತೆ ಮಾಡುವ ಅವಶ್ಯಕತೆಯೂ ಇಲ್ಲ. ಯಾವುದೇ ರೀತಿಯ ಜನರೇ ಆಗಲಿ, ಕಾಯಿಲೆ ಸಮಸ್ಯೆಗಳೇ ಆಗಲಿ ನಿನ್ನನ್ನು ಬಾಧಿಸುವುದಿಲ್ಲ. ಏಕೆಂದರೆ ಈಗ ನೀನು ಸದಾ ನನ್ನ ಚಿಂತನೆಯಲ್ಲಿರುವೆ. ಅದರ ಫಲವೆಂಬಂತೆ ನಿನ್ನ ಪಾಪಗಳನ್ನು ನಾನು ಭರಿಸಿದ್ದೇನೆ. ನಿನ್ನ ನೋವುಗಳನ್ನು ನಾನು ಸ್ವೀಕರಿಸುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಕಂಡಿರುವ ಕನಸುಗಳನ್ನು ಸಾಕಾರಗೊಳಿಸಿಕೊಡುತ್ತೇನೆ ಎನ್ನುವ ಭರವಸೆಯನ್ನ ಬಾಬಾ ಕೊಡುತ್ತಿದ್ದಾರೆ. ಕಾರಣದಿಂದಲೇ ಕೆಲವು ಸಮಸ್ಯೆಗಳು ನಿನ್ನ ಜೀವನದಿಂದ ದೂರ ಸರಿಯುತ್ತಿವೆ. ಆಕಸ್ಮಿಕವಾಗಿ ಒಂದು ಒಳ್ಳೆಯ ರೀತಿ ನಿನ್ನ ಜೀವನ ಮುಂದೆ ಸಾಗುತ್ತದೆ. ಯಾವ ಖುಷಿ, ನೆಮ್ಮದಿ, ಶಾಂತಿಯನ್ನ ನೀವು ಹುಡುಕುತ್ತಿದ್ದೀರೋ ಅವುಗಳು ಈಗ ನಿಮ್ಮನ್ನ ಹುಡುಕಿ ಬರುವ ಸಮಯ ಬಂದಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು. ಹಾಗಾಗಿ ಸಮಯವೇ ಅದಾಗಿದೆ. ನಿಮ್ಮ ಕರ್ಮಗಳ ಫಲ ಪೂರ್ಣ ರೂಪದಲ್ಲಿ ನಿಮಗೆ ಸಿಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನಿಮ್ಮ ಚಿಂತೆಗಳನ್ನ ತ್ಯಾಗ ಮಾಡಿಬಿಡಿ. ಚಿಂತನೆ ಸದಾ ನಿಮ್ಮ ಮನಸ್ಸಿನಲ್ಲಿರಲಿ. ನೀನು ಬಹಳ ಭಾಗ್ಯಶಾಲಿಯಾಗಿರುವೆ. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿನ್ನ ತಪ್ಪುಗಳನ್ನು ಕ್ಷಮಿಸುತ್ತಿದ್ದೇನೆ. ಅದರ ಫಲವಾಗಿ ನಿನ್ನ ಮುಂದಿನ ಜೀವನವನ್ನು ರೂಪಿಸಿಕೊಡುತ್ತಿದ್ದೇನೆ ಎನ್ನುವ ಭರವಸೆಯನ್ನು ಕೊಡುತ್ತಿದ್ದಾರೆ. ನಿನ್ನ ದಿನಗಳೂ ಬದಲಾಗುತ್ತಿವೆ, ಹಾಗೆ ನೀನು ಕೂಡ ಬದಲಾಗಿದ್ದೀಯ. ನಿನ್ನಲ್ಲಿ ಶುದ್ಧವಾದ ಊರ್ಜೆಗಳು ಸಂಚರಿಸುತ್ತಿವೆ. ನೀನು ಒಳ್ಳೆಯ ಪವಿತ್ರ ಆತ್ಮವನ್ನು ಹೊಂದಲು ಯೋಗ್ಯವಾಗಿರುವ ವ್ಯಕ್ತಿಯಾಗಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಆತ್ಮ ಪರಿಶುದ್ಧತೆಯನ್ನು ಪಡೆದುಕೊಳ್ಳುತ್ತಿದೆ. ನನ್ನ ವಾಸಕ್ಕೆ ನಿನ್ನ ಆತ್ಮ ಸಿದ್ಧಗೊಂಡಿದೆ. ಹಾಗಾಗಿ ನಾನು ನಿನ್ನ ಮನೆಯಲ್ಲಿ ನಿನ್ನಲ್ಲಿ ವಾಸವಾಗಿದ್ದೇನೆ ಎಂದು ಬಾಬಾ ತಿಳಿಸುತ್ತಿದ್ದಾರೆ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಯಾವುದೇ ನಕಾರಾತ್ಮಕತೆಯ ಭಾವ ಜನರು ಕಾಡುವುದಿಲ್ಲ. ಹಾಗಾಗಿಯೇ ಪದೇ ಪದೇ ಒಳ್ಳೆಯ ರೀತಿಯ ಪವಿತ್ರವಾದ ಸಕಾರಾತ್ಮಕ ಊರ್ಜೆಗಳು ನಿನ್ನ ಸುತ್ತಮುತ್ತ ಸುತ್ತುತ್ತಲೇ ಇವೆ. ಅದರಿಂದಲೇ ನಕಾರಾತ್ಮಕತೆಯೇ ಆಗಲಿ ಕೆಟ್ಟ ಜನರ ದೃಷ್ಟಿಯೇ ಆಗಲಿ, ದೋಷಗಳೇ ಆಗಲಿ ನಿನ್ನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನೀನು ಜೀವನದುದ್ದಕ್ಕೂ ಸಂಘರ್ಷಗಳ ಸರಮಾಲೆಯಂತೆ ಪ್ರಯಾಸಪಟ್ಟಿರುವೆ. ನಿನ್ನ ಮಕ್ಕಳಿಗಾಗಿ, ನಿನ್ನ ಕುಟುಂಬಕ್ಕಾಗಿ, ಅವರ ಗೆಲುವಿಗಾಗಿ, ಅವರ ಒಳಿತಿಗಾಗಿ ಶ್ರಮಿಸಿರುವೆ. ನೀನು ಆಧ್ಯಾತ್ಮಿಕ ಜೀವನದಲ್ಲೂ ಮುಂದೆ ಸಾಗುವೆ. ಇದರಿಂದ ಭಗವಂತನ ಕೃಪೆ, ನನ್ನ ಮಾರ್ಗದರ್ಶನ ನೀನು ಬಯಸಿದಂತೆಯೇ ಸಿಗುತ್ತದೆ. ಎಲ್ಲರನ್ನ ಸೋಲಿಸಿ ಮುಂದೆ ಸಾಗುವೆ. ನಿನ್ನ ಕುಟುಂಬವನ್ನ ನೀನಂದುಕೊಂಡಂತೆ ಪರಿಪೂರ್ಣಗೊಳಿಸುವೆ. ಇದಕ್ಕೆ ಪರಿಪೂರ್ಣವಾಗಿ ನನ್ನ ಸಹಾಯವೂ ಬೆಂಬಲವೂ ರಕ್ಷಣೆಯೂ ಮಾರ್ಗದರ್ಶನವೂ ಸಿಗುತ್ತಿದೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಎಲ್ಲ ಸಿದ್ಧತೆಯನ್ನ ಪೂರ್ವ ನಿರ್ಧಾರದಂತೆ ನಾನು ಮಾಡಿದ ಮೇಲೆಯೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಆದ್ದರಿಂದಲೇ ನಾನು ನಿನ್ನಿಂದ ಒಳ್ಳೆಯ ಕರ್ಮಗಳಾಗುವಂತೆ ಯೋಜಿಸಿದ್ದೇನೆ, ಯೋಚಿಸಿದ್ದೇನೆ. ಅದರಂತೆಯೇ ನಿನ್ನನ್ನು ಮಾರ್ಗದರ್ಶನ ಮಾಡಿ ನಡೆಸುತ್ತಿದ್ದೇನೆ ಎಂದು ಬಾಬಾ ಹೇಳುತ್ತಿದ್ದಾರೆ. ನಿನ್ನಲ್ಲಿ ಕೆಲವು ವಿಶಿಷ್ಟ ಗುಣಗಳಿವೆ. ಎಲ್ಲರೂ ನಿನ್ನ ಸ್ನೇಹವನ್ನ ಒಪ್ಪಿಕೊಳ್ಳುತ್ತಿದ್ದಾರೆ, ಹಾಗೆ ಬಯಸುತ್ತಿದ್ದಾರೆ. ನೀನು ನಿನ್ನ ಭವಿಷ್ಯವನ್ನ ಸ್ವಯಂ ನಿನ್ನ ಒಳ್ಳೆಯ ಕರ್ಮಗಳಿಂದ ಸುಂದರ ಹಾಗೂ ಸುರಕ್ಷಿತಗೊಳಿಸುತ್ತಿರುವೆ. ನನ್ನ ಮಾರ್ಗದರ್ಶನ, ಸಹಕಾರ, ರಕ್ಷಣೆ ನಿನ್ನ ಬಳಿ ಸದಾ ಇರುತ್ತದೆ ಕಂದ. ಬಾಬಾ ಎಂದು ಕೂಗಿದ ತಕ್ಷಣ ಯಾವುದಾದರೂ ರೂಪದಲ್ಲಿ ನಾನು ಬಂದು ಸಹಾಯ ಮಾಡುತ್ತೇನೆ, ನಿನಗೆ ಕಾಣಿಸಿಕೊಳ್ಳುತ್ತೇನೆ. ಇದರಿಂದಲೇ ತಿಳಿದುಬಿಡು, ನನ್ನ ಬಾಬಾ ನನ್ನ ಭರವಸೆಯಾಗಿದ್ದಾರೆ ಎನ್ನುವ ಸೂಚನೆಯಾಗಿದೆ ಎಂದು. ಒಂದಲ್ಲ ಎರಡಲ್ಲ, ಹತ್ತು ರೀತಿಯಲ್ಲಿ ನಾನು ನಿನ್ನನ್ನು ರಕ್ಷಣೆ ಮಾಡುತ್ತಿರುವೆ. ಒಳ್ಳೆಯ ಮಾರ್ಗದರ್ಶನ ಮಾಡಿ ಒಳ್ಳೆಯ ದಾರಿಯಲ್ಲಿ ನಡೆಸುತ್ತಿರುವೆ. ನಿನ್ನಿಂದ ಒಳ್ಳೆಯ ಕರ್ಮಗಳಾಗುವಂತೆ ನಿನಗೆ ವಿವೇಕ ಜ್ಞಾನವನ್ನು ನೀಡುತ್ತಿರುವೆ ಕಂದ. ಭಯಪಡಬೇಡ, ಹೆದರಬೇಡ, ಕುಗ್ಗಬೇಡ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ಮುಂದೆ ನನ್ನ ಜೀವನ ಏನು, ಭವಿಷ್ಯ ಏನು ಎಂದು ಚಿಂತಿಸಬೇಡ. ಕೇವಲ ನನ್ನ ಚಿಂತನೆ ಮಾಡು, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಖಂಡಿತ ನಿನ್ನ ಪ್ರಾಮಾಣಿಕ ಪ್ರಯತ್ನದಲ್ಲಿ ಸಫಲತೆ ಸಿಗುತ್ತದೆ. ಅಂದುಕೊಂಡಂತೆ ನಿನ್ನ ಜೀವನ ಒಂದು ಒಳ್ಳೆಯ ತಿರುವು ಪಡೆದುಕೊಳ್ಳುತ್ತದೆ. ಒಳ್ಳೆಯ ಉದ್ದೇಶದ ಶ್ರದ್ಧೆಯಿಂದ ಮಾಡುತ್ತಿರುವ ನಿನ್ನ ಕೆಲಸದಲ್ಲಿ ನಿನಗೆ ಸಫಲತೆ ಖಂಡಿತ ಸಿಗುತ್ತದೆ. ಬಹಳ ಕಾಲದವರೆಗೂ ಈ ಸಫಲತೆ ನಿನ್ನ ಬಳಿಯೇ ಇರುತ್ತದೆ. ನಿನ್ನ ಮನಸ್ಸಿನ ಪ್ರತಿ ಇಚ್ಛೆಗಳು ಪೂರ್ಣಗೊಳ್ಳುತ್ತಾ ಹೋಗುತ್ತವೆ. ದೃಢ ವಿಶ್ವಾಸದಿಂದ ಮುಂದೆ ಸಾಗು, ನಾನು ನಿನ್ನ ಜೊತೆಯೇ ಇರುವೆ. ಮಾರ್ಗದರ್ಶನ ಹಾಗೂ ರಕ್ಷಣೆಯ ನೆರಳಾಗಿ ಕಂದ. ನೀನು ಹೋದ ಕಡೆಯಲ್ಲೆಲ್ಲ ಒಳ್ಳೆಯ ಜನರ ಸಹಕಾರ, ಪ್ರೇರಣೆ ನಿನಗೆ ಸಿಗುತ್ತದೆ, ಸಹಾಯವೂ ಸಿಗುತ್ತದೆ. ಎಲ್ಲವೂ ನನ್ನ ಆಶೀರ್ವಾದದ ರೀತಿಯಲ್ಲಿ ನಿನ್ನನ್ನು ರಕ್ಷಣೆ ಮಾಡುತ್ತದೆ. ಕಠೋರ ಪರಿಸ್ಥಿತಿಗಳು ಇನ್ನು ಮುಂದೆ ದೂರವಾಗುತ್ತವೆ. ತಿಳಿದು ಬಿಡು ಕಂದ, ನಿನ್ನ ಪರೀಕ್ಷೆಯ ಸಮಯ ಮುಗಿದಿದೆ, ಫಲದ ಸಮಯ ಶುರುವಾಗಿದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಶುಭ ಗಳಿಗೆಗಳು ಶುರುವಾಗುತ್ತವೆ. ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮನೆಯಲ್ಲಿ ಶುಭ ಕಾರ್ಯ ಆದಷ್ಟು ಬೇಗನೆ ನೆರವೇರುತ್ತದೆ. ನಿನ್ನ ಮಕ್ಕಳ ಬಗ್ಗೆ ನೀನು ಕಂಡ ಕನಸು ನನಸಾಗುತ್ತದೆ. ನಿನ್ನಲ್ಲಿರುವ ಹಾಗೂ ನಿನ್ನ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ನಿನ್ನಿಂದ ಸ್ವಯಂ ತಾನಾಗಿಯೇ ದೂರವಾಗುತ್ತವೆ. ಏಕೆಂದರೆ ನನ್ನ ಕೃಪೆ, ಮಾರ್ಗದರ್ಶನ, ದೃಢ ನಿರ್ಧಾರದ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಮಗು ಹೆದರಬೇಡ. ಒಳ್ಳೆಯ ಆರೋಗ್ಯ, ಒಳ್ಳೆಯ ಜೀವನ, ಭವಿಷ್ಯ ನಿನ್ನದಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿರಂತರವಾಗಿ ನನ್ನ ಚಿಂತನೆ ಮಾಡು, ನನ್ನ ನಾಮಸ್ಮರಣೆ ಮಾಡು, ಉದಿಯ ಸೇವನೆ ಮಾಡು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡು, ನಿನ್ನ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡು. ಖಂಡಿತ ಇವೆಲ್ಲವೂ ಪುಣ್ಯದ ರೂಪದಲ್ಲಿ ನಿನ್ನ ಬೆನ್ನ ಹಿಂದೆಯೇ ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ, ಗೆಲುವಾಗಿ ಇರುತ್ತವೆ ಮಗು. ಇದು ನನ್ನ ವಚನವಾಗಿದೆ.
ಭರವಸೆ ಕಳೆದುಕೊಂಡು ಒಳಗಿನಿಂದಲೇ ಹೆದರುತ್ತಿರುವ ನಿನ್ನ ಪರಿಸ್ಥಿತಿಗಳನ್ನು ನಾನು ಕಂಡಿದ್ದೇನೆ. ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪಪಟ್ಟು ಶರಣಾಗಿರುವ ನಿನ್ನ ಸಮರ್ಪಣಾ ಭಾವವನ್ನು ಕಂಡು ನಾನು ಪ್ರಸನ್ನಗೊಂಡಿದ್ದೇನೆ ಕಂದ. ಬೆಂಬಲಕ್ಕೆ ಸ್ವಯಂ ನಾನೇ ಇರುವೆ. ಧೈರ್ಯದಿಂದ ಮುಂದೆ ಸಾಗು. ನಾನಿರುವೆ ನಿನ್ನ ಜೊತೆ. ಅದರ ಅನುಭವವನ್ನು ಆಗಾಗ ಮೂಡಿಸುತ್ತಲೇ ಇರುತ್ತೇನೆ. ನೀನು ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು. ಫಲದ ಕುರಿತು ಚಿಂತೆ ಮಾಡಬೇಡ. ನಿನ್ನ ಜೀವನದಲ್ಲಿ ಹಲವಾರು ಸವಾಲುಗಳು ನಿನ್ನ ಮುಂದೆ ಎದುರಾಗುತ್ತವೆ. ಹಾಗೆ ಕೆಲವೊಮ್ಮೆ ಮುಂದೆ ದಾರಿ ಕಾಣದಂತೆ ಅಡೆತಡೆ ಮಾಡಿಬಿಡುತ್ತವೆ. ಹಾಗೆ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತವೆ ಮಗು. ಇಂತಹ ಸಂದರ್ಭದಲ್ಲಿ ಫಲ ಸಿಗುತ್ತದೋ ಇಲ್ಲವೋ ಅನ್ನುವ ಸಂದೇಹವನ್ನು ಪಡಬೇಡ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ. ನನ್ನಿಂದ ಆದಷ್ಟು ಒಳ್ಳೆಯ ಕರ್ಮಗಳೇ ಆಗುತ್ತಿವೆ. ನಾನು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೇನೆ. ಆದ ಮಟ್ಟಿಗೆ ನನ್ನ ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಂಡಿದ್ದೇನೆ. ನಾನು ನನ್ನ ಬಾಬಾರವರ ಉಪದೇಶದಂತೆ ಮಾರ್ಗದರ್ಶನದಂತೆ ನಡೆಯುತ್ತಿದ್ದೇನೆ. ಖಂಡಿತ ನನ್ನ ಭವಿಷ್ಯ ಸುಂದರವಾಗಿಯೇ ಇರುತ್ತದೆ. ನಾನು ಜೀವನದಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಅನ್ನುವ ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲು. ನಿನ್ನ ಹೆಜ್ಜೆಯ ಜೊತೆ ನನ್ನ ಹೆಜ್ಜೆ ಬೆರೆತಿರುವ ಅನುಭೂತಿಯನ್ನ ನಾನು ಮಾಡಿಸುತ್ತೇನೆ. ಎದ್ದೇಳು ಕಂದ, ದೃಢವಾಗಿ ನಿಲ್ಲು, ಆತ್ಮವಿಶ್ವಾಸದಿಂದ ಮುನ್ನುಗ್ಗು. ನಿನ್ನ ಗೆಲುವು ಖಂಡಿತ ನಿಶ್ಚಿತವಾಗಿದೆ. ನಾನು ನಿನಗೆ ಗೆಲುವು ಕೊಡಲು ಬಯಸಿದ್ದೇನೆ, ಒಳ್ಳೆಯ ಜೀವನವನ್ನು ಕೊಡಲು ಬಯಸಿದ್ದೇನೆ. ನನ್ನ ಈ ನಿರ್ಧಾರದಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಸಿಗುವುದು ಸಿಗದೇ ಇರುವುದು ನಿನ್ನ ಕೈಯಲ್ಲಿಲ್ಲ ಮಗು. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪ್ರಯತ್ನ ಮಾಡು. ಶ್ರದ್ಧಾಪೂರ್ವಕವಾಗಿ ಸಮರ್ಪಣಾ ಭಾವವನ್ನು ಹೊಂದು. ಶುದ್ಧ ಕರ್ಮಗಳ ಉದ್ದೇಶವನ್ನು ಹೊಂದು. ಸಮಯವೇ ನಿನಗೆ ಯಶಸ್ಸಿನ ಜೊತೆಗೆ ಬಯಸಿದ ಜೀವನ ಸಂಬಂಧಗಳನ್ನು ತಂದುಕೊಡುತ್ತದೆ ಕಂದ. ನೀನು ನಿನ್ನ ಪ್ರಯತ್ನವನ್ನ ಪೂರ್ಣ ಮನಸ್ಸಿನಿಂದ ಮಾಡು. ಮಾಡುವ ಕೆಲಸದಲ್ಲಿ, ಹೋಗುವ ದಾರಿಯಲ್ಲಿ ಕೆಲವು ಬಾರಿ ಸೋಲಾದರೂ ಹೆದರಬೇಡ, ಹಿಂದೆ ಸರಿಯಬೇಡ. ಹೊಸ ಶಕ್ತಿ, ಆತ್ಮವಿಶ್ವಾಸದಿಂದ ನನ್ನ ಸ್ಮರಣೆ ಮಾಡುತ್ತಾ ಪ್ರಯತ್ನಿಸು. ಇಂದಿನ ಈ ನಿನ್ನ ಪರಿಶ್ರಮಕ್ಕೆ ನಾಳೆ ಭವಿಷ್ಯದ ರೂಪದಲ್ಲಿ ಫಲ ಸಿಗುತ್ತದೆ. ಎಲ್ಲಿಯ ತನಕ ನಂಬಿಕೆ ಅನ್ನುವ ನಿನ್ನ ಆಯಸ್ಸಿನ ಬೇರುಗಳು ಗಟ್ಟಿಯಾಗಿರುತ್ತವೋ ಅಲ್ಲಿಯವರೆಗೂ ಸ್ನೇಹ ಸಂಬಂಧಗಳಿಗೆ, ಒಳ್ಳೆಯ ಕಾಲಕ್ಕೆ, ಒಳ್ಳೆಯ ಸಕಾರಾತ್ಮಕ ಊರ್ಜೆಯ ಆತ್ಮವಿಶ್ವಾಸಕ್ಕೆ, ಹಾಗೆ ನಿನ್ನ ಒಳ್ಳೆಯ ಭವಿಷ್ಯಕ್ಕೆ, ನೀನು ಕಂಡಿರುವ ನಿನ್ನ ಗುರಿಯ ಸಾಧನೆಗೆ ಯಾವುದೇ ರೀತಿ ಸಾವಿಲ್ಲ ಕಂದ. ಒಳ್ಳೆಯ ವ್ಯಕ್ತಿಗಳ ಜೊತೆ ಎಂದಿಗೂ ಕೆಟ್ಟದಾಗುವುದಿಲ್ಲ. ಹಾಗೆ ನೀನು ಯೋಚಿಸಿದ್ದೇ ಆದರೆ ಅದು ಅವರ ಕರ್ಮವಾಗಿರುತ್ತದೆ. ಈ ಕರ್ಮದ ಆಟದ ಬಗ್ಗೆ ನಿನಗೆ ತಿಳಿಯುವುದು ಕಂದ. ಹಾಗಾಗಿ ನೀನು ಈ ರೀತಿ ಮಾತನಾಡುತ್ತಿರುವೆ. ನಾನು ಯಾರ ಜೊತೆಗೂ ಅನ್ಯಾಯ ಮಾಡುವುದಿಲ್ಲ. ನನ್ನ ಸೃಷ್ಟಿಯ ಸಮಸ್ತ ಜೀವಿಗಳಿಗೂ ನಾನು ನ್ಯಾಯ ದೊರಕಿಸಿಕೊಡುತ್ತೇನೆ ಮಗು. ಆ ಭರವಸೆಯಲ್ಲಿ ಎಂದಿಗೂ ನಾನು ಸಚೇತನಾಗಿರುವೆ ಕಂದ. ನೀನು ನೋಡುವ ದೃಷ್ಟಿಯನ್ನು ಬದಲಿಸಿಕೋ. ಒಳ್ಳೆಯ ಕರ್ಮಗಳಿಂದ ನಿನ್ನ ಜೀವನ ಸಾಗಿಸು. ನೀನು ಬಯಸಿದ ಜೀವನ ಭವಿಷ್ಯ ನಿನ್ನದಾಗುತ್ತದೆ ಮಗು. ಕರ್ಮಕ್ಕೆ ತಕ್ಕ ಫಲ, ಇದುವೇ ನನ್ನ ಸಿದ್ಧಾಂತವಾಗಿದೆ. ಇಂದಿನ ನಿನ್ನ ಕರ್ಮ ನಾಳೆಯ ನಿನ್ನ ಜೀವನವಾಗಿರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ನಾನು ನೀನು ನೆನೆದ ಕ್ಷಣ, ಬಾಬಾ ಎಂದು ಕೂಗಿದ ಕ್ಷಣವೇ ನಿನ್ನ ರಕ್ಷಣೆಗೆ ನೆರಳಾಗಿ ನಿಲ್ಲುವೆ. ಧೈರ್ಯವಾಗಿ, ಬಲವಾಗಿ, ಮಾರ್ಗದರ್ಶನವಾಗಿ ನಿನ್ನ ಜೊತೆಗೇ ಸಾಗುವೆ ಕಂದ.
ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿರುವೆ, ಬಿಡುವ ಮಾತೇ ಇಲ್ಲ ಮಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.